ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ new ಗೆಸ್ಟ್ ಬಂದೈತಿ. ಜಾಸ್ತಿ ಮಳೆ ಆಗಿದ್ರಿಂದ ಗುಡ್ಡದೊಳಗಿನ ಆಮೆ ನೀರೊಳಗೆ ಹರ್ಕೊಂಡು ಬಂದು ಇಲ್ಲಿ ನಮ್ಮ ಮನೆ ಹತ್ರ ಸಿಕ್ಬಿಟ್ಟೈತಿ. ಅದು ಫುಲ್ ಕೆಸರಾಗ್ಬಿಟ್ಟೈತೆ. ಅದನ್ನೆಲ್ಲ ತಂದು ಕ್ಲೀನ್ ಮಾಡಿ ಈಗ ಮನೆಯೊಳಗೆ ಕರ್ಕೊಂಡು ಬಂದೇವಿ. ಅದಕ್ಕೆ ನಮ್ಮ ಜಿಮ್ಮಿ ನೋಡಿ ಫುಲ್ ವಂಡರ್ ಆಗ್ಬಿಟ್ಟೈತಿ. ಏನಪ್ಪ ಇದು, ನಾ ಒಬ್ಬನೇ ಇದೆ ಎಷ್ಟು ದಿನ, ನನ್ನ ಜೊತೆ ಯಾರೋ ಬಂದ್ರಲ್ಲ ಮತ್ತೆ ಅಂತಂದು ಫುಲ್ ಅದಕ್ಕೆ ಫ್ಲರ್ಟ್ ಮಾಡೋದು, ಅದ್ರ ಸುತ್ತ ಓಡಾಡೋದು, ಮೂಸು ನೋಡೋದು, ವಾಸನೆ ತಗೊಳ್ಳೋದು, ಅದ್ರ ಹಿಂದಿಂದ ಹಿಂದಿಂದ ಓಡಾಡಕತ್ಬಿಟ್ಟೈತಿ. ಒಳಗೆ ಕರ್ಕೊಂಡು ಬಂದು ಅದಕ್ಕೆ ಪೂಜೆ ಮಾಡಿದ್ವಿ. ನಾಮ ಹಾಕಿ, ಗಂಧ ಹಚ್ಚಿ, ಇದನ್ನು ಕಡ್ಡಿ ಬೆಳಗಿ ಅದಕ್ಕೆ ಪೂಜೆ ಮಾಡಿ welcome ಮಾಡ್ಕೊಂಡ್ವಿ. ನೋಡ್ರಿ ಎಷ್ಟು ಆರಾಮ ಆಟಾಡಕತ್ಬಿಟ್ಟೈತಿ. ರಾಜ ಅಡ್ಡಾಡಕತ್ತೈತಿ ಮನೆ ತುಂಬ ಓಡಾಡ್ದೆ ಓಡಾಡ್ದೆ ಅಲ್ಲಿ ಇಲ್ಲಿ ತಿನ್ಕೊಂತ ಇಶ್ ಮಾಡ್ಕೊಂತ ಫುಲ್ ಖುಷಿ ಆಗ್ಬಿಟ್ಟೈತಿ. ನಮ್ಮ ಮನ್ಯಾಗ ಇಬ್ಬರು, ನಮ್ಮ ನಚ್ಚು ನ ಗುಂಡಿ ಇಬ್ಬರು ಫುಲ್.